ಬಿಜೆಪಿ ನಾಯಕರ ವಿರುದ್ಧ ಸಚಿವ madhu bangarappa ವಾಗ್ದಾಳಿ ನಡೆಸಿದ್ದಾರೆ. ನನ್ನ ರಾಜೀನಾಮೆಯನ್ನ ಕೇಳೋದಕ್ಕೆ ನೀವ್ ಯಾರು ಅಂತ ಪ್ರಶ್ನೆ ಮಾಡಿದ್ದಾರೆ ಸಚಿವ madhu bangarappa. ನನ್ನ ರಾಜೀನಾಮೆ ಕೇಳೋದಕ್ಕೆ ನಿಮಗೆ ಏನ್ ಯೋಗ್ಯತೆ ಇದೆ? r ashoka Vijayendra ವಿರುದ್ಧ madhu bangarappa ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ವಿಜಯೇಂದ್ರ ಅವರೇ, ನಿಮ್ಮ ತಟ್ಟೆಯಲ್ಲಿ ಹೆಗಣ ಬಿದ್ದಿದೆ, ನನ್ನ ತಟ್ಟೆ ಕ್ಲೀನ್ ಇದೆ ಅಂತ madhu bangarappa ತಿರುಗೇಟನ್ನ ಕೊಟ್ಟಿದ್ದಾರೆ. ಬಿಜೆಪಿ ನಾಯಕರ ವಿರುದ್ಧ ಸಚಿವ madhu bangarappa ಹಿಗ್ಗಾಮುಗ್ಗಾ ವಾಗ್ದಾಳಿ ನಡೆಸಿದ್ದಾರೆ. ಚೆಕ್ ಬೌನ್ಸ್ ಕೇಸ್ ಆದ್ಮೇಲೆ ನನ್ನ ವ್ಯಾಲ್ಯೂ ಹೆಚ್ಚಾಯ್ತು. ಸ್ನೇಹಿತರು ಹಣ ಕೊಡೋದಕ್ಕೆ ಬಂದಿದ್ರು, ಕಲೆಕ್ಟ್ ಮಾಡಿದ್ದಿದ್ರೆ 100 ಕೋಟಿ ಆಗ್ತಾ ಇತ್ತು. ಈ ವಿಚಾರವಾಗಿ ನನ್ನ ರಾಜೀನಾಮೆಯನ್ನ ಕೇಳೋದಕ್ಕೆ ನೀವ್ ಯಾರು ಅಂತ ಪ್ರಶ್ನೆ ಮಾಡಿದ್ದಾರೆ madhu bangarappa. r ashoka Vijayendra ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ರವಿಕುಮಾರ್ ಅನ್ನೋರು ರೆಸಿಗ್ನೇಷನ್ ಕೇಳ್ತಾರೆ. ಅವ್ರ ಲೈಫಲ್ಲಿ ಓಟೇ ಹಾಕ್ಸ್ಕೊಂಡಿಲ್ಲ ಅವರು. ಸಾಮಾನ್ಯ ಜನರ ಪ್ರಜಾಪ್ರಭುತ್ವದಲ್ಲಿ ಅವ್ರ ಲೈಫಲ್ಲಿ ಒಂದು ಓಟ್ ಹಾಕ್ಕೊಂಡಿಲ್ಲ. ಅವ್ರನ್ನ ಬಿಜೆಪಿಯವರು ಬರೀ ಬಾಯಿಗೆ ಉಪಯೋಗ ಮಾಡ್ಕೊಳಕ್ ಬಿಟ್ಬಿಟ್ಟಾರೆ. ಅವ್ರನ್ನ ಇದೇ ಕೆಲಸ ಅವರಿಗೆ, ಹೋಗೋದು ಮಾಧ್ಯಮದಲ್ಲಿ ಹೇಳೋದು, ಹೋಗೋದು ಮಾಧ್ಯಮದಲ್ಲಿ ಹೇಳೋದು. r ashoka ಅವರಿಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. r ashoka ಅವರೇ, ಇವತ್ತು ನಿಮ್ಮ ಮೇಲೆ ಭ್ರಷ್ಟಾಚಾರದ ಒಂದು ದೊಡ್ಡ ಹೊರೆ ಇದೆ. ನಿಮ್ಮ ಶಾಸಕರಾಗಿರ್ತಕ್ಕಂಥ ಯತ್ನಾಳ್ ಅವರು 40,000, 4,000, 4 ರೂಪಾಯಿ ತಗೊಳ್ಳಿ, ನಂಗೆ ಗೊತ್ತಿಲ್ಲ. ಸಾವಲ್ಲಿ ನೀವು ಭ್ರಷ್ಟಾಚಾರದಲ್ಲಿ ತೊಡಗಿರ್ತಕ್ಕಂಥ ಒಬ್ಬ ವಿರೋಧ ಪಕ್ಷದ ನಾಯಕ ನೀವು. ಸಾವಲ್ಲಿ ಭ್ರಷ್ಟಾಚಾರದ ಹೊರೆಯನ್ನ ಕಾಂಗ್ರೆಸ್ ಅವ್ರು ಮಾಡಲಿಲ್ಲ, ನಾವು ಹೇಳ್ತಾ ಇದ್ವಿ, ಯಾರು ನಂಬಲಿಲ್ಲ. ಪಾಪ ಯತ್ನಾಳ್ ಅವರು ಹಗಲು ರಾತ್ರಿ ಮಾನ ಮರ್ಯಾದೆ ಎಲ್ಲ ತೆಗೆದಾರಪ್ಪ ಅವ್ರದ್ದು. ಅವ್ರ ಪಕ್ಷದವ್ರೆ. ನಿಮಗೆ ಏನು ನೈತಿಕ ಹೊಣೆ ಇದೆ ನನ್ನ ರಾಜೀನಾಮೆ ಕೇಳೋದಕ್ಕೆ? ಫಸ್ಟ್ ನಾನು ಹೇಳೋದು, r ashoka ಅವರು ಅವರಿಗೆ ಮಾನ ಮರ್ಯಾದೆ ಇದ್ದರೆ ಆ ಸಾವಿಗೆ ಕಾರಣಕರ್ತರಾಗಿರ್ತಕ್ಕಂಥ ಆ ವ್ಯವಸ್ಥೆಯಲ್ಲಿ ಅವರೆಲ್ಲರೂ ಕೂಡ ಪಾಲ್ದಾರಾಗಿರ್ತಕ್ಕಂಥ ಹೊರೆ ಅವರ ಮೇಲೆ ಇದ್ದರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.